ಯೋಗಿಯಿಂದ ಕಲಿತ ಆ ವಿದ್ಯೆ ಅಶ್ವಪತಿ ಮಹಾರಾಜರ ಜೀವನದಲ್ಲಿ ದೊಡ್ಡ ಪರಿಣಾಮಕಾರಿಯಾಯಿತಂತೆ.
ಏನಾಯ್ತಂತೆ?
ಅದೇನೆಂದರೆ,
ಸ್ವಾಮಿ, ಇದೇನಿದು? ನಿಮ್ಮ ನಗುವಿಗೆ ಕಾರಣವೇನೆಂದು ಕೇಳಿದರೆ ಮಾತು ಮರೆತ ಮೂಕರಂತೆ ಮೌನಕ್ಕೆ ಶರಣಾಗಿ ಹೋದಿರಲ್ಲ.
ದೇವಿ, ಮಾತಿನ ಅಗತ್ಯವಿಲ್ಲದಾಗ ಮೌನವೇ ಸೂಕ್ತ.
ಪತ್ನಿಯ ಜೊತೆ ಏಕಾಂತದಲ್ಲಿರುವಾಗ ನೀವು ನಕ್ಕ ನಗುವಿಗೆ ಶೃಂಗಾರದ ಸ್ವಾರಸ್ಯವಲ್ಲದೆ ಬೇರೇನಿರಲು ಸಾಧ್ಯ?
ನೀನು ಏನು ಬೇಕಾದರೂ ತಿಳಿದುಕೋ ದೇವಿ, ಆದರೆ ಮತ್ತೆ ಮತ್ತೆ ನನ್ನನ್ನು ಏಕೆ ಎಂದು ಕಾಡಬೇಡ.
ಹಾಗಾದರೆ ಹೇಳುವುದಿಲ್ಲವೇ?
ಎಷ್ಟು ಸಲ ಹೇಳಲಿ ದೇವಿ, ನೀನೆಷ್ಟೇ ಒತ್ತಾಯಿಸಿದರೂ ನಾನು ಹೇಳಲಾರೆ, ಹೇಳುವಂತಿಲ್ಲ. ಈ ವಿಷಯವನ್ನು ಇಲ್ಲಿಗೆ ಬಿಟ್ಟು ಬಿಡು.